ಯಾರು ಮಾತಾಡ್ಬೇಡಿ, ಒಂದ್ ಐದ್ ನಿಮಿಷ ತಡೀರಿ.
ಬರೋಣ, ಸೈಡ್ ಬರೋಣ, ಸೈಡ್ ಬರೋಣ.
ನನಗೆ ಅಂದ್ರೆ ನನಗೆ
ನಮಗೆ ಕಾನೂನು ಸುವ್ಯವಸ್ಥೆ ಮುಖ್ಯ.
ಓಕೆ,
ನಮಗೆ ಮಾಹಿತಿ ಪ್ರಕಾರ
ಅಂದ್ರೆ ಕಾನೂನು ಸುವ್ಯವಸ್ಥೆಗೆ ನಾನೇನ್ ತೊಂದರೆ ಕೊಡ್ತಾ ಇದ್ದೀನಿ? ನನ್ನ ಮೂಲಭೂತ ಹಕ್ಕು, ನಾನು ಹಿಂದೂ ಆಗಿ ಹಿಂದೂ ಕಾರ್ಯಕ್ರಮಕ್ಕೆ ಬರೋದು ನನ್ನ ಮೂಲಭೂತ ಹಕ್ಕು.
ನೀವು ಇಲ್ಲಿಂದ ಹೋಗ್ತೀರೋ ದಸ್ತಗಿರಿ ಮಾಡ್ಬೇಕು ಅಷ್ಟೇ.
ನಾನು ಹೋಗ್ಬೇಕಂದ್ರೆ ನೀವು ಯಾವ್ದಾದ್ರು ಅದಕ್ಕೆ ಸಂಬಂಧಪಟ್ಟ ನೀವು ದಾಖಲೆ ಅಥವಾ ನೋಟಿಸು ಅಲ್ಲ, ನೀವು ನನ್ನನ್ನು ತಡಿಬೇಕಂದ್ರೆ ನಿಮಗೆ ನಾನು ಕೇಳ್ತಾ ಇರೋದು
ಕೋರ್ಟಲ್ಲಿ ಕೇಳ್ಕೊಳ್ಳಿ. ನಿಮಗೆ ವ್ಯಾಸ ಪೊಲೀಸ್ ಆಫೀಸರ್, ನಮ್ಗೆ ಏನು ಡೈರೆಕ್ಷನ್ ಕೊಡ್ತೀವಿ
ಅಲ್ಲ ಸರ್, ಈಗ ನಾನ್ ಕೇಳ್ತಾ ಇರೋದು ಏನಂತ ಅಂದ್ರೆ ನೀವು ಆದೇಶ ಕೊಡಿ ಅಂತ.
ಆಗಲೇ ನಿಮ್ಮ ಇವ್ರಿಗೂ ಹೇಳ್ತೀವಿ.
ಯಾರಿಗೆ? ಅಲ್ಲ ಸರ್, ನಾನು ಓವರಲ್ಲ ಕೇಳ್ತಾ ಇಲ್ಲ ಸರ್. ತಿಮ್ಮಯ್ಯ ಸರ್, ನಾನು ವಿನಂತಿ ಮಾಡ್ಕೊಳ್ತಾ ಇದೀನಿ ತಮ್ಮಲ್ಲಿ. ಅಲ್ಲ ಅಲ್ಲ, ಖಂಡಿತ ತಿಮ್ಮಯ್ಯ ಸರ್, ನಾನು ಕೇಳ್ತಾ ಇದ್ದೀನಿ, ನೀವು ಓರಲ್ ಆಗಿ ಹೇಳಲಿಕ್ಕೆ ಬರಲ್ಲ, ನೀವು ದಯವಿಟ್ಟು ನನಗೊಂದು ಆದೇಶ ಕೊಡಿ ಅಂತ.
ನಾವು ಕೊಡ್ತೀವಿ, ಬನ್ನಿ. ನೀವು ಈಗ ನಮ್ಮ ಗಾಡಿ
ಅಲ್ಲ, ನೀವು ನಂಗೆ ಆದೇಶ ಕೊಟ್ಟರೆ ನಾನು ನಿಮ್ ಜೊತೆಗೆ ಬರ್ತೀನಿ, ಆದೇಶ ಕೊಡಿ.
ಆಯ್ತು, ನೀವು
ನನಗೆ ಪ್ರಿವೆಂಟ್ ಇದೆಯಾ? ಅಲ್ಲ, ಒಂದ್ ನಿಮಿಷ ಸರ್. ಅಲ್ಲ, ನೀವು ಮಾತಾಡ್ತಾ ಇದೀವಿ ಸರ್, ನಾನು ಇನ್ನೂ ತೀರ್ಮಾನ ತಗೊಂಡಿಲ್ಲ, ಹೋಗ್ತೀನೋ ಅಥವಾ ವಾಪಸ್ ಹೋಗ್ತೀನೋ ಅಂತ. ನಾನು ನಿಮ್ಮಲ್ಲಿ ಕೇಳ್ತಾ ಇದೀನಿ, ಆದೇಶ ಏನಾರು ಇದೆಯಾ? ಇದು ಯಾರ ಆದೇಶ? ಎಸ್ ಪಿ ಅವರ ಆದೇಶನ, ಡಿ ಸಿ ಅವರ ಆದೇಶ?
ಸರ್, ಇಲ್ಲಿ ಗಲಾಟೆ ಆಗದಂತೆ ಸರ್ ನಾವು ಹೋಗ್ತಾ ಇರೋದು ಸರ್. ನಾವು ಬರೀ ಇಪ್ಪತ್ತು ಸರ್, ಯಾಕೆಂದ್ರೆ ಸರ್ ನಾನು ಒಬ್ಬ ಹಿಂದಿ ಕೇಳ್ತಾ ಇರೋದು ಸರ್, ಆಯ್ತಾ? ಇಲ್ಲಿ ನೀವೇ ಸರ್, ನೀವೇ ಜಗಳ ಮಾಡೋಕ್ಕೋಸ್ಕರ ಮಾಡ್ತಾ ಇರ್ತೀವಿ ಸರ್. ಅಲ್ಲ, ನೀವೇ ಜಗಳ ಸರ್, ಇಲ್ಲಿ ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಅಡ್ಡ ಕಟ್ತಾ ಇರೋದು ಸರ್. ಅಲ್ಲ, ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಇದು ಮಾಡ್ತಾ ಇರೋದು.
ಆಯ್ತು ಸರ್, ಮಾತಾಡ್ತಾರೆ.
ಸುಮ್ಮನೆ ದಯಮಾಡಿ ಪ್ಲೀಸ್.
ನಾವೆಲ್ಲ ಜಗಳ ಅಲ್ಲಿ ಗಂಟ
ಅವ್ರು ದೊಡ್ಡವ್ರು, ಬಾಯ ಒಂದು ಮಾತಾಡ ಇಲ್ಲ ಅಣ್ಣ, ಅವ್ರು ಮಾತಾಡ್ಲಿ, ಅದಕ್ಕೆ ಆನ್ಸರ್ ಅವ್ರು ಕೊಡ್ಲಿ. ಅಧಿಕಾರಿ
ಕಾರ್ಯಕರ್ತರು ಕಾರ್ಯಕರ್ತರು ಅವರಿಗಿರ್ತಕ್ಕಂಥ ಆಕ್ರೋಶ ಪ್ರೀತಿಯಿಂದ ಮಾತಾಡ್ತಾರೆ, ದಯವಿಟ್ಟು ಅದಕ್ಕೆ ಇಟ್ಕೊಳ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ಕಾರ್ಯಕರ್ತರವರು ಆಕ್ರೋಶ ಇದೆ, ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ ಇರೋದ್ರಿಂದ ಅವ್ರು ಮಾತಾಡ್ತಿದ್ರೆ, ಬೇಜಾರು ಮಾಡ್ಕೋಬೇಡಿ. ಬಟ್ ನಾನು ಕೇಳ್ತಾ ಇರೋದು, ನಾನು ಆಸ್ ಎ ಲೀಗಲ್ ಆಗಿ ಕೇಳ್ತಾ ಇರೋದು, ಆದೇಶ ಇದ್ರೆ ಕೊಟ್ಟಿದ್ರೆ ನಾನು ಬರೋದೇ ಇಲ್ಲ, ನಾನು ಹೊಂಟ್ಬಿಡ್ತೀನಲ್ಲ.
ನಿಮಗೆ ನಾವು ಕೊಡ್ತಾ ಇರೋದೇ ಆದೇಶ.
ಓರಲ್ ಆದೇಶವನ್ನ ಆದೇಶ ಅಂತ ಹೇಗೆ ನೀವು ಮುಂಚೆ ಈಗ ನನ್ನನ್ನು ನನ್ನನ್ನು ರಿಸ್ಟ್ರಿಕ್ಷನ್ ಮಾಡಬೇಕು ಅಂದ್ರೆ ನಿಮ್ಗೆ ಅಧಿಕಾರ ಇತ್ತು.
ಎಷ್ಟೆಲ್ಲ ರೆಕಾರ್ಡ್
ನೀವು ನನಗೊಂದು ಆದೇಶ ಪತ್ರ ನೋಡಿ ನಾವು ನಿರ್ಬಂಧ ಹೇರಿದೀವಿ ಅಂತ ಆದೇಶ ಪತ್ರ
ನಿಮ್ಮ ಆರ್ಗನೈಸರ್ ಹೇಳಿದ್ರು ಅವ್ರು ಬರ್ತಾರೋ ಬರೋಲ್ಲ ನಮ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದ್ರು.
ಓಕೆ.
ಆಯ್ತು, ನಾವು ಅವ್ರ ಅವ್ರ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಆಯ್ತು, ನಾವು ಅದನ್ನು ನಂಬ್ಕೊಂಡಿದ್ವಿ. ನೀವು ಬಂದಿದ್ದೀರಿ, ನೀವು ಈಗ ಹೋಗ್ಬೇಕು, ನೀವು ಹೋಗ್ಬೇಕು ಇಲ್ಲ ಮಂಜುನಾಥ್ ನೀವು ನಿಮಗೆಲ್ಲ ಗೊತ್ತಿದೆ.
ಮಂಜಣ್ಣ ಮಂಜಣ್ಣ ಮಂಜಣ್ಣ, ಇದಕ್ಕೆ ಶಾಂತಿಯುತವಾಗಿ ನಾವು ಕರ್ಕೊಂಡು ಹೋಗೋದ, ದಯಮಾಡಿ ಯಾವ ಇದು ಬೇಡ.
ಹಾ, ಶಾಂತಿಯುತವಾಗಿ ಹೋಗೋದಂತೆಲ್ಲ ಅಣ್ಣ ಬಂದಿದ್ದು ಸರ್. ಏನಾರು ಸರ್ ಕಿರಿಕು ಏನಾರು ಆದ್ರೆ ಸರ್ ಬೇಡ, ಶಾಂತಿಯುತವಾಗಿ ಹೋಯ್ತಾ ಇರೋದು ಫಂಕ್ಷನ್ ಅಲ್ಲ ಸರ್.
ಐದು ನಿಮಿಷ, ಖಂಡಿತ ನಾನು ನಾನು ಸ್ಪಂದಿಸ್ತೀನಿ, ಸ್ಪಂದಿಸ್ತೀನಿ ಸ್ಪಂದಿಸ್ತೀನಿ. ಅವ್ರು ಮಾತಾಡಿ. ಏನಿದೆ ಅದು ಕ್ಲಿಯರ್ ಮಾಡಿ.
ತಳ್ಬಾರ್ದು ನೋಡಿ, ಪುಷ್ ಮಾಡ್ತಿದ್ರೆ ನಾನು ಅವ್ರ ಮೇಲೆ
ಬಣ್ಣೆಗಡಿ
ಇಲ್ಲಿ.
ಪೊಲೀಸರಿಗೆ ಯಾವುದೇ ಇದರಲ್ಲಿ ಸ್ವಹಿತಾಸಕ್ತಿ ಯಾವುದೂ ಇಲ್ಲ ಒಂದು ತಿಳ್ಕೊಳ್ಳಿ. ಈಗ ಅವ್ರಿಗೆ ಈ ಕಾರ್ಯಕ್ರಮ ಸ್ಪಾಯಿಲ್ ಮಾಡಿ ಅವ್ರಿಗೇನಾಗಬೇಕಾಗಿಲ್ಲ, ಅಥವಾ ಏನು ನಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವ ಘರ್ಷಣೆಯೂ ಇಲ್ಲ. ನಾವು ಮತ್ತು ಪೊಲೀಸ್ನವರು ಒಟ್ಟಾಗಿ ಹೆಜ್ಜೆ ಹಾಕಿದ್ರೆ ಮಾತ್ರ ಕಾನೂನು ಸುವ್ಯವಸ್ಥೆ ಅಥವಾ ಏನೋ ಸಮಾಜದಲ್ಲಿ ಒಂದು ಶಾಂತಿ ನೆಲೆಸುವಂಥದ್ದು ಕಾರ್ಯಕ್ರಮ ಯಶಸ್ವಿನೂ ಆಗಬೇಕು. ಒಂದು ಇಲ್ಲಿ ಇದ್ರ ಹಿಂದೆ ಇರುವಂಥ ಸರ್ಕಾರ, ಪೊಲೀಸರು ಜಸ್ಟ್ ಟೂಲ್ಸ್ ಅಷ್ಟೇ. ಇಲ್ಲಿ ಅವರಿಗೆ ಪರ್ಸನಲ್ ಗರ್ಜನೆ ಇದೆ ಏನಿಲ್ಲ. ಸರ್ಕಾರ ಏನು ಆದೇಶ ಮಾಡ್ತಾ ಇದೆ ಅದು ಮಾಡ್ತಾ ಇದೆ. ನಾನು ಪೊಲೀಸ್ನವರು ನಾನು ಮನವಿ ಮಾಡ್ತಾ ಇರೋದು ಸಂಘಟನೆ ಕಡೆಯಿಂದ, ಏನಾದರೂ ಬೇಕಾ ನೀವೇನಾದರೂ ನೀವು ಒಂದು ಕಂಡೀಷನ್ಸ್ ಹಾಕೋದಿದ್ರೆ ನೀವು ಮಾತಾಡಬಾರ್ದು, ನೀವು ಘೋಷಣೆ ಕೂಗಬಾರ್ದು, ಅಥವಾ ನಿಮ್ಗೆ ಏನಿದೆ ಬೇಕಾ ಕಂಡೀಷನ್ಸ್ಗಳು ಹಾಕಿ.
ಒಂದು ಒಂದೇ
ನಾನ್ ಕಾರ್ಯಕ್ರಮದಲ್ಲಿ ಇರಬಾರ್ದು, ಆದೇಶ ಕೊಟ್ರೆ ಆಯ್ತಲ್ಲ.
ಅಲ್ಲ, ನಾವು ಈಗ ಮೌಖಿಕವಾಗಿ ಆದೇಶ ಕೊಡ್ತಾ ಇದ್ದೀನಿ, ರೆಕಾರ್ಡ್ ಇದೆ, ನಾನೇ ಆದೇಶ ಮಾಡ್ತಾ ಇದ್ದೀನಿ, ನೀವು ಹೋಗ್ಬೇಕು.
ಯಾಕೆ ಇರಬಾರ್ದು ಸರ್?
ಸರ್ ಯಾಕೆ
ಯಾಕೆ ಇರಬಾರ್ದು ಹೇಳಿ ಸರ್?
ಅದನ್ನ ಹೇಳ್ದೆ ಬಿಡಿ ಆಮೇಲೆ.
ಯಾಕೆ ಇರಬಾರ್ದು ಹೇಳಿ ಸರ್? ಓಪನ್ ಆಗಿ
ಒಂದು ಆದೇಶ ಕೊಟ್ಟಿದ್ದಾರೆ. ತಿಲಕ ಇದ್ದಂಗೆ ಇವ್ರು. ಇವ್ರು
ಸರ್, ಒಬ್ಬ ಹಿಂದೂ ಕಾರ್ಯಕರ್ತ ಯಾಕೆ ಇರಬಾರ್ದು ಹೇಳಿ?
ನಾವೀಗ ಸರ್ ನಾವೀಗ ನಾವೆಲ್ಲಿದ್ದೀವಿ ಸರ್ ಈಗ?
ನಾವು ಭಾರತ ದೇಶದಲ್ಲಿ ಇದ್ವಾ, ಪಾಕಿಸ್ತಾನದಲ್ಲಿ ಹೇಳಿ ಸರ್. ನಾವು ಪಾಕಿಸ್ತಾನದಲ್ಲಿ ಇದ್ವಾ, ಇಲ್ಲಿ
ನಾವು ನೋಡಿ ಸರ್, ನಾವು ಸೌಜನ್ಯದಿಂದ ಸೌಜನ್ಯದಿಂದ
ನಾವು ಸೌಜನ್ಯದಿಂದ ಕೇಳ್ತಾ ಇದ್ದೇವೆ, ಅದನ್ನ ನೀವು
ಸರ್, ತಿಮ್ಮಯ್ಯ ಸರ್, ಸರ್, ತಿಮ್ಮಯ್ಯ ಸರ್, ಹಿಂದೂಸ್ತಾನದಲ್ಲಿ ಇದ್ವಾ, ಪಾಕಿಸ್ತಾನದಲ್ಲಿ
ಸ್ವಲ್ಪ ಸೈಡ್ ಬನ್ನಿ ಸರ್.
ಶಾ- ಶಾಂತವಾಗಿ ನಡೆಯುವ ಒಂದು ಕಾರ್ಯಕ್ರಮ.
ಅವ್ರೇನು ಪಾಕಿಸ್ತಾನದಿಂದ ಬಂದವರು ಸರ್?
ನೀವೇ ಇದನ್ನ ಅಶಾಂತಿ ಕೇಳಿದ್ರೆ ಹೇಗೆ ಅಂತ. ಈಗ ಇಡೀ ಕಾರ್ಯಕರ್ತರು ಎಲ್ಲ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೊರಟಿದ್ದೀವಿ, ಯಾವುದೇ ತೊಂದರೆ ಕೊಡ್ತಾ ಇಲ್ಲ, ಯಾವುದೇ ಇದಿಲ್ಲ, ತೊಂದರೆ ಇಲ್ಲ.
ಶಾಂತಿಯುತವಾಗಿ
ಶಾಂತಿ ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ, ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ.
ನಾನು ಇನ್ನೇನು ಜಾಸ್ತಿ ಮಾತಾಡಲ್ಲ, ದಯವಿಟ್ಟು ನಮ್ಮ ಜೊತೆ ಬನ್ನಿ. ಎರಡೇ
ಸರ್ ತಿಮ್ಮಯ್ಯ ಸರ್, ನಾವು ಹಿಂದೂಸ್ತಾನದಲ್ಲಿ ಇದೀವ, ಪಾಕಿಸ್ತಾನದಲ್ಲಿ ಹೇಳಿ
ಸರ್, ಯಾರು ಆದೇಶ ಆಗೈತೆ ಹೇಳಿ ಸರ್, ಹೋಗ್ಲಿ.
ಯಾರು ಆದೇಶ ಆಗೈತೆ?
ಹೇಳಿ ಸರ್, ಅದಾರು ಯಾರು ಆದೇಶ ಸರ್? ಯಾರು ಹೇಳ್ದಂತೆ ಬನ್ನಿ ಸರ್, ಸುಮ್ಮನೆ ಒಬ್ಬ ಹಿಂದೂ ಕಾರ್ಯಕರ್ತ ಸರ್, ಇದ್ರಲ್ಲಿ ರಾಜಕೀಯ ಕೈವಾಡ ಪಕ್ಕ ಇದೆ ಸರ್.
ಒಂದ್ ನಿಮಿಷ ನಾನು ಆಯೋಜಕರಿಗೆ ಮಾತಾಡಿ ಒಂದ್ ಐದು ನಿಮಿಷ
ಬನ್ನಿ ಜಿ, ಮಾತಾಡಿ.
ಅಲ್ಲ, ಈಗ ಈಗ ಈಗ
ಸಂಖ್ಯೆಯನ್ನು ನಾವು ಜಾಸ್ತಿ ಮಾಡಿಲ್ಲ.
ಆಯ್ತು, ಸಂಖ್ಯೆ ಬಗ್ಗೆ
ಒಂದು ವರ್ಷದಿಂದ ಪೊಲೀಸ್ ಮತ್ತು ನಮ್ಮ ಮಧ್ಯೆ ಒಂದು ವೈಮನಸ್ಸು, ಪಾಪ ಪೊಲೀಸ್ ಏನ್ ಪಾತ್ರ ಇಲ್ಲ ಅಲ್ಲಿ.
ಈಗ ಇಲ್ಲ ಇಲ್ಲೇ ಆಯೋಜಕರು ಯಾರಿದ್ದೀರಿ? ಪೊಲೀಸ್ನವರು ಆಯೋಜಕರು ಒಂದ್ ನಿಮಿಷ ಜಾಗ ಕೊಡಿ ಆಯೋಜಕರು.
ದಯಮಾಡಿ ಕಾರ್ಯಕರ್ತರೆಲ್ಲ ಬನ್ನಿ.
ನಾನು ನಾನು ಪೊಲೀಸ್ ಪೊಲೀಸ್ನವರಿಗೆ ನಾನು ಅವರು
ಆಯ್ತು, ಮನೆ ನಡಿ.
ಅವರು ಇವ್ರನ್ನ ಕರೀರಿ, ಎಸ್ ಪಿ ಅವ್ರನ್ನ ಕರೀರಿ ಸರ್.
ಏ ಬೇಡ ಏ ಮಗ.
ಸರ್, ಅವ್ರ ಹತ್ರ ಕೇಳ್ಬೇಕು ಒಂದೇ ಒಂದ್ ಮಾತು. ಸರ್, ಸರ್, ತಿಮ್ಮಯ್ಯ ಸರ್, ಒಂದ್ ನಿಮಿಷ ನೋಡಿ ಸರ್.
ನಾವು ಮಾಡ್ತಾ ಇರೋದು ಸಂಸ್ಕೃತ ಕಾರ್ಯಕ್ರಮ.
ನಾವು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಯಾವ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಣ್ಣ.
ಸುಮ್ಮನೆ ಇಲ್ಲಿ ತೀಟೆ ಗಂಟಾಕಕ್ಕೆ ಬೇರೆ ವರ್ಗದ ಜನ ಅವರಲ್ಲಿ ನಿಮ್ಗೆ ಗೊತ್ತಾಗಲ್ಲ.
ಇದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ.
ಸುಮ್ಮನಿರೋ ಬೇಡ.
ನಾನು ಈ ಕಾರ್ಯಕ್ರಮಕ್ಕೆ ಬರೋಲ್ಲ. ಆ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ, ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆ ಕೊಡಬೇಡಿ. ಇಷ್ಟೇ ಅಲ್ವಾ ನಿಮ್ಮ ಯೋಜನೆ? ಇಷ್ಟೇ ಅಲ್ವಾ? ನನ್ನನ್ನ ಮರಳಿ ವಾಪಸ್ ಹೋಗೋಕೆ ಯಾವುದೇ ರೀತಿ ತೊಂದರೆ ಕೊಡ್ದಂಗೆ ನನಗೆ ಇಲ್ಲಿಂದ ನೀವು ಆ, ಇದು ಮಾಡಿಕೊಡ್ಬೇಕು. ಇದು ಇದೇ ಸತ್ಯ ತಾನೆ? ಇಷ್ಟೇ ತಾನೆ? ಮತ್ತೆ ಇನ್ನೇನಿಲ್ಲ ಅಲ್ವಾ?
ಓಕೆ ಸರ್.
ಅವ್ರ ಕಾರ್ಯಕ್ರಮ ಮಾಡ್ಲಿ, ಅವ್ರ ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ.
ಸರ್ ನಡೀರಿ ನೀವು.
ಭಾರತ್ ಮಾತಾಕಿಗೆ ಜೈ ಅನ್ಬೋದಾ ಸರ್?
ಏ ಏನು ಕರ್ನಾಟಕದಲ್ಲಿ ಇದ್ಕೊಂಡು ಪಾಕಿಸ್ತಾನಕ್ಕೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ನಾವು ಬಂದು ಕೈಯಲ್ಲಿ ಕಾರ್ಯಕ್ರಮ ಮಾಡಿಸ್ತೀವಿ.
ಮಾಡಿಸಿದ್ರೆ ಅವಕಾಶ ಕೊಡಿ ಸರ್.
ಇರ್ಲಿ, ಈ ಬಿಡಿ, ನೀವು ಸುಮ್ನೆ ಯಾಕೆ ಸಮಸ್ಯೆ?
ನಾವು ನಾವು ನಿಂತಿಲ್ಲ, ನಾವು ನಿಂತಿಲ್ಲ. ನಾವು ದಯಮಾಡಿ ನಿಮ್ ಜೊತೆ ಕಳ್ಸಲ್ಲ, ಮನೆಯೊಳಗೆ ಕಳ್ಸ್ಕೊಡ್ತೀವಿ. ನಿಮ್ ಜೊತೆ ಕಳ್ಸಲ್ಲ, ಕಳ್ಸ್ಕೊಡ್ತೀವಿ.
ಧಿಕ್ಕಾರ, ಧಿಕ್ಕಾರ.
ಪುನೀತ್ ಕೆರೆ.
ಆಯ್ತು, ನಾನು ನಾವು ಸರಿ ಆಯ್ತು, ನೀವು ಕಾರ್ಯಕ್ರಮವನ್ನ ಮುಂದುವರಿಸಿ, ಕಾರ್ಯಕ್ರಮವನ್ನ ಮುಂದುವರಿಸಿ. ನಾನು
ಸರ್ ಬಿಡಿ
ಬಿಡಿ, ಹೋಯ್ತಾರೆ. ಏನು ತೆಪ್ಪೇಡಿ ಬಿಡಿ ಅವ್ರ.
ಬಿಡಿ ಸರ್,
ಏನ್ ತೆಪ್ಪೇಡಿ ಸರ್, ಹೋಯ್ತಾರೆ ಬಿಡಿ ಅವ್ರು.
ಸರ್ ಬಿಡಿ ಬಿಡಿ ಸರ್.
ನೀವೇನ್ ಮಾಡ್ಬೇಡಿ.
ಆಯ್ತಣ್ಣ, ಗಣಿ ಬರೋದು ಖಾಲಿ ಅಣ್ಣ.
ಹೇಳಿ ಅವ್ರಿಗೆ ಬೇಡ ಹೇಳಿ ಸರ್,
ಮಹೇಶ್ ಸರ್, ಮಹೇಶ್ ಸರ್, ನಾನು ಹೇಳ್ತಿಲ್ವಾ? ನಾನು ತೀರ್ಮಾನ ತಗೋತೀನಿ ಅಂತ ಹೇಳ್ತಿಲ್ವಾ?
ನಾವು ಕೆರಗೋಡ್ನಲ್ಲಿದ್ದೇವ ನಾವು.
ಹೇಳಿ ಮತ್ತೆ ಯಾಕೆ ಕೇಳಿಸ್ತಾ ಇದೀರಿ?
ಮಹೇಶ್ ಸರ್, ನಾನು ತೀರ್ಮಾನ ತಗೋತೀನಿ ಅಂತ ಹೇಳ್ತಿಲ್ವಾ? ಸರ್, ನಾನು ತೀರ್ಮಾನ ತಗೋತೀನಿ ನಾನು.
ಏನ್ ಮಾಡಕ್ಕಾಗಲ್ಲ ಮೇಲೆ ಸರ್ಕಾರ ಹೇಳ್ದಾಗ ಮಾಡಿ.
ಸರ್, ಸರ್, ನಾನು ಒಳ್ಳೆ ಮೆಕ್ಕೊಂಡ್ರೆ ಒಳ್ಳೆ ಹೊಡ್ತಿದ್ದೆ. ನಾನು ನಿಮಗೆ ಮಾತಿಗೆ ಗೌರವ ಕೊಟ್ಟು ತೀರ್ಮಾನ ತಗೊಂತೀನಿ, ಅವಕಾಶ ಕೊಡಿ.
ನಿಮ್ಗೆ ಗೌರವ ಆಯ್ತಾ ಬಿಡಿ ಸರ್, ಹೋಗಿ.
ಸರ್, ಇಲ್ಲ ಯಾವ ತರ ಕಳಿಸ್ಬೇಕು?
ಸುಮ್ಮನೆ
ಯಾವ ತರ ಕಳಿಸ್ಬೇಕು?
ಸುಮ್ಮನಿರೋ.
ಕಾಂಗ್ರೆಸ್ ಮಕ್ಕಳು ಮಾಡ್ತಿರೋದು.
ಜಾಗ ಬಿಡಿ ಸರ್, ಜಾಗ ಬಿಡಿ, ಜಾಗ ಬಿಡಿ.
ಭಾರತ ಮೇಲರ ಮೇಲಾಣೆ.
ಈಗ ನೀವು ನೀವು ಹೇಳೋದು ಈಗ ಡಿಪಾರ್ಟ್ಮೆಂಟ್ it is not ಅಂದ್ರೆ ಯಾವುದೇ ಆದೇಶ ಪ್ರತಿ ಇಲ್ಲ, ಅಥವಾ ಆದೇಶವನ್ನು ಓರಲ್ ಆಗಿ ಹೇಳ್ತಿದ್ದಾರೆ. ಅಂದ್ರೆ ಪುನೀತ್ ಕೆರೆಹಳ್ಳಿ ನೀವು ಬರ್ಬೇಡಿ ಕಾರ್ಯಕ್ರಮಕ್ಕೆ ಅಂತ. ಈಗ ನಾನು ಬರ್ತೀನಿ.
ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಂಬ ಭವಾನಿ ವೀರ ಶಿವಾಜಿ, ಅಂಬ ಭವಾನಿ ವೀರ ಶಿವಾಜಿ, ಅಂಬ ಭವಾನಿ.
ಹಿಂದೂ ಹಿಂದೂ ಎನ್ನುತ್ತಿದೆ, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಂದೇ ಮಾತರಂ, ವಂದೇ ಮಾತರಂ. ಜೈ ಜೈ.